ಹೌದು.
ಇವತ್ತು ಇಲ್ಲಿ ನನಗೆ ಅದರ ಸಲುವಾಗಿ ಹಾಡಿಕೆ ಕೂಡಿಸ್ಯಾರ ಅಂತ ನಾ ಹೇಳಿದ್ದೆ.
ಹೌದು ಹೌದು.
ಹೌದಿಲ್ಲ?
ಹೌದು.
ನಿಮ್ಮಂತರ ಸಲುವಾಗಿ ಹಾಡಿಕೆ ಕೂಡಿಸ್ಯಾರ ಅಂತ ನಾ ಅಂದಿನಿ, ಒಪ್ಕೋತೀನಿ, ಇಲ್ಲ ಅನ್ನಲ್ಲ.
ಹೌದು.
ಯಾಕಪ್ಪ ಅಂದಿನಿ ಅಂದ್ರ,
ಹೌದು, ಯಾಕ?
3 ವರ್ಷ ಮನೆಯಾಗ ಕೂತಿ, 3 ವರ್ಷ ಹಾಡಿಕೆ ಬಿಟ್ಟು ಮನೆಯೊಳಗ ಕೂತಿ, ಅದಕ್ಕಿಂತ ಮೊದಲನು ಹಾಡಿ
ಹೌದು. ಹೌದು. ಎಷ್ಟೋ ನನ್ನ ಜೋಡಿ ಹಾಡಿ ಹೌದು, ಈಗೂ ಏನು ಮಾಡಂಗಿಲ್ಲ, ಮುಂದೆ ಏನು ಮಾಡಂಗಿಲ್ಲ ಅಂತಾರ ಅವ್ರು.
ಏನೂ ಮಾಡಿಲ್ಲ. ಯಾಕ ಒಂದು ಮಾತು ಹೇಳ್ತೀನಿ ನಿನಗ.
ಹಾ, ಹೇಳ್ರಿ.
ಅವಾಗೂ ನೀ ನನ್ನ ಜೋಡಿ ತಿಂಡಿಲಿ ಹಾಡಿಕೆ ಮಾಡಿ, ಇವಾಗ ನನ್ನ ಜೋಡಿ ನೀ ತಿಂಡಿಲೇನ ಹಾಡಿಕೆ ಮಾಡಾಕತ್ತಿ.
ಹೌದು. ಹೌದು.
ಕರೆ ಅವಾಗೂ ಏನೂ ಮಾಡ್ಕೊಳಕ್ಕಾಗಿಲ್ಲ ನಿನ್ನ ಕೈಲಿ, ಈಗೂ ಏನೂ ಮಾಡ್ಕೊಳಕ್ಕಾಗಲ್ಲ ನಿನ್ನ ಕೈಲಿ.
ಹೌದು.
ನನ್ನ ಕೈಲೇನು ಏನೂ ಮಾಡ್ಕೊಳಕ್ಕಾಗಲ್ಲ ನಿನ್ನಿಂದ. ಹೌದಿಲ್ಲ?
ನಿಮ್ಮ ಕೈಯಲ್ಲಿ ಏನು ಮಾಡಕ್ಕಾಗಂಗಿಲ್ಲ, ಅವ್ರ ಕೈಯಲ್ಲಿ ಏನು ಮಾಡಕ್ಕಾಗಂಗಿಲ್ಲ.
ಏನೂ ಮಾಡಕ್ಕಾಗಂಗಿಲ್ಲ.
ಇದು ಗಂಧರ್ವ ವಿದ್ಯೆ.
ಗಂಧರ್ವ ವಿದ್ಯೆ ಐತಿ.
ಹೌದು ಹೌದು.
ಯಾಕಪ್ಪ ಅಂತಂದ್ರ ಭಗವಂತನ ನಾಮಸ್ಮರಣೆ ಮಾಡಾಕ ಬಂದೇವಪ್ಪ ಅಂತಂದ್ರ ಆ ನಾಲ್ಕು ನೋಡಿ ಭಗವಂತನ ನಾಮಸ್ಮರಣೆ ಮಾಡಬೇಕಾಗೈತಿ.
ಹೌದು ಹೌದು. ಹೌದು.
ಇವತ್ತು ನನಗ ಭಗವಂತ ಎಷ್ಟು ಬುದ್ಧಿ ಕೊಟ್ಟನಲ್ಲ, ಇವತ್ತು ಈ ಗ್ರಾಮದೊಳಗ ನಾ ಹೇಳಿ ಹೊಕ್ಕಿನ ಮತ್ತ ಒಳಗಾಗಿ ಹೋಗುದಿಲ್ಲತ್ತ.
ಹೌದು. ಹೌದು. ಹೇಳಿ ಹಾಕಿರಿ ನೀವು, ನನಗೆ ಗೊತ್ತೈತಿ.
ಅದಕ್ಕ ಆ ಸರಜೋಡಿ ಕಲಾವಂತರು
ಹಾ. ಹೌದು, ಕಮಿಟಿ ನಿರ್ಣಯ ತಗೊಂಡು
ಕಮಿಟಿ ನಿರ್ಣಯ ತಗೊಂಡು ಆ ಒಂದು ಪ್ರಶ್ನೆ ಹಾಕ್ಯಾರ.
ಹೌದು. ಹೌದು, ಒಂದು ಪ್ರಶ್ನೆ ಬಹಳ ಚಂದ ಹಾಕ್ಯಾರಿ.
ಬಹಳ ಚಂದ ಪ್ರಶ್ನೆ ಏನ ಹಾಕಿದ್ರಪ್ಪ ಅಂತಂದ್ರ, ಇವತ್ತು ನನ್ನಪ್ಪನ ಮಠ ಮನೆ ಒಳಗ 700 ಕಿಲ್ಲಾರಿ ಅದಾವ.
ಏನ್ ಹಾಕಿದ್ರು? ಈ ಅಮೋಘ ಸಿದ್ಧನ ಮಠ ಮನ್ಯಾಗು 700 ಕಿಲಾರಿ ಅದಾವು.
ಮಾಳಿಂಗರಾಯನ ಮಠ ಮನೆ ಒಳಗ 700 ಕಿಲ್ಲಾರಿ ಅದಾವ.
700 ಕಿಲಾರಿ ಅದಾವು, 700 ಎಮ್ಮೆ ಅದಾವು.
ನಿಮ್ಮಲ್ಲಿ 700 ಕಿಲ್ಲಾರಿನೂ ಅದಾವ, 700 ಎಮ್ಮಿನೂ ಅದಾವ ನಿಮ್ಮಲ್ಲಿ.
ಹೌದು.
ಕರೆ ಆದ್ರ ಏನಾಯ್ತಪ್ಪ ಅಂತಂದ್ರ, ಅಲ್ಲಿ ಹಬ್ಬ ಹೂಡಿದರು.
ಏನಾಯ್ತ್ರಿವ? ಎಲ್ಲಿ?
ಎಲ್ಲಿ ಹಬ್ಬ ಹೂಡಿದ್ರಪ್ಪ ಅಂತಂದ್ರ, ಅಲ್ಲಿ ಏನಾಯ್ತಪ್ಪ ಅಂತಂದ್ರ ಆ ಆಕಳುಗಳು 700 ಕಿಲ್ಲಾರಿಗಳು ಏನ್ ಅದಾವಲ್ಲ,
ಹಾ, ರಕ್ತ
ರಕ್ತ ಹಿಂಡ್ತಿದ್ವು ಅತ್ತ.
ರಕ್ತ ಹೆಣ್ತಿದ್ವು. ಹೌದು.
ರಕ್ತ ಹಿಂಡ್ತಿದ್ವು ಅತ್ತ. ಅವಾಗ
ಸೋಮರಾಯಿ ಗೌಡ
ಸೋಮರಾಯಗೌಡ ಹಬ್ಬ ಹೂಡಿದ. ಯಾರ್ದು?
ಇಸ್ರಿ ಮಲ್ಕಂದು.
ಇಸ್ರಿ ಮಲ್ಕೊಂಡ್ ಹಬ್ಬ ಹೂಡಿದ.
ಹೌದು.
ಅವಾಗ ಆ ಆಕಳುಗಳು ಏನು ರಕ್ತ ಹಿಂಡ್ತಿದ್ವಲ್ಲ, ಆ ಆಕಳ ರಕ್ತ ಹಿಂಡದು ಬಿಟ್ಟು ಹಾಲು ಹಿಂಡಾಕ ಚಾಲು ಮಾಡಿದ್ವು.
ಹಾ, ಹೌದು ಹೌದು.
ಕರೆ ನಿಮ್ಮಲ್ಲಿ 700 ಕಿಲಾರಿ ಅದಾವ, ಅವು ಹಾಲು ಹಿಂಡ್ತಿದ್ವು, ಕರೆ ರಕ್ತ ಹಿಂಡ್ತಿದ್ವು.
ಹೌದು. ಹೌದು.
ಕರೆ ಒಂದು ದೇವರಿಗೆ ಬೇಡ್ಕೊಂಡಾರ,
ಯಾ ದೇವರಿಗೆ ಬಡ್ಕೊಂಡಾರ?
ಅದು ರಕ್ತ ಹಿಂಡದು ಹೋಗಿ ಹಾಲು ಹಿಂಡಾಕತ್ತಾವ. ಯಾ ದೇವರಿಗೆ ಬೇಡ್ಕೊಂಡಾರ ಅಂತ ಪ್ರಶ್ನೆ ಕೇಳ್ಯಾರ. ಬಹಳ ಚಂದ.
ಹೌದು.
ಅಕ್ಕ, ನಮ್ಗೊಂದು ಮಾತು ಹೇಳ್ತೀನಿ ನಾನು.
ಹೌದು.
ಯಾಕಪ್ಪ ಅಂತಂದ್ರೆ ಇವತ್ತು ನನ್ನಪ್ಪ ಹೇಗಿಲ್ಲದ ಅಮೋಘ ಸಿದ್ಧರ ಮಠ ಮನೆ ಒಳಗ 700 ಕಿಲಾರಿ ಅದಾವ.
ನಿಮ್ಮ ಮಠ ಮನ್ಯಾಗೂ ಅದಾವು.
700 ಕಿಲ್ಲಾರಿ ಅದಾವ ಕರೆ, ಆದ್ರೆ ನಿಮ್ಮ ಮಠ ಮನೆ ಒಳಗ ರಕ್ತ ಹಿಂಡಿರ್ಬೇಕು 700 ಕಿಲ್ಲಾರಿಗಳು.
ಹೌದು.
ನನ್ನ ಮಠ ಮನೆ ಒಳಗ 700 ಕಿಲ್ಲಾರಿಗಳ ರಕ್ತ ಹಿಂಡಿಲ್ಲ.
ಹೌದು. ಸುಮ್ಮನ ಕಾಲ್ದಾರಿ ತೆಗಿಬೇಡಿ ಹತ್ತ.
ಅವ್ರು ಏನ್ ಮಾಡಾಕತ್ತಾರ ಗೊತ್ತನ? ಎಮ್ಮಿ ಕರೋದು ಆಕಳ ಕರೆಗೆ ಜೋಡಿಸುದು, ಆಕಳ ಕರೋದು ಎಮ್ಮಿ ಕರೆಗೆ ಜೋಡಿಸುದು ಮಾಡಾಕತ್ತಾರತ್ತ.
ಹೌದು ಹೌದು ಹೌದು.
ಅದಕ್ಕ ಯಾಕಪ್ಪ ಅಂತಂದ್ರ ನಮ್ಮ ಮಠ ಮನೆ ಒಳಗ 700 ಕಿಲ್ಲಾರಿಗಳು
ಮಲಕಾರಿ ಸಿದ್ಧ
ಕಾಯ್ತಿದ್ದ.
ಹೌದು.
ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧಗ ನಿತ್ಯ ದುಡಿತಿದ್ದ, ಸಂಚನ 700 ಕಿಲ್ಲಾರ ಕಾಯ್ತಿದ್ದ, ಮೆಟ್ಟಿಗೆ ತಂದು ಹಚ್ಚುತ್ತಿದ್ದ.
ಹೌದು.
ಹೌದಿಲ್ಲ?
ನಮ್ಮಲ್ಲಿ ಕಿಲಾರಿ ರಕ್ತ ಹಿಂಡಿಲ್ಲ.
ನಮ್ಮಲ್ಲಿ ಕಿಲ್ಲಾರಿ ರಕ್ತ ಹಿಂಡಿಲ್ಲ.
ಹೌದು.
ಇನ್ನ ಯಾಕಪ್ಪ ಅಂತಂದ್ರ ಅವರು ನಮಗೊಂದು ಪ್ರಶ್ನೆ ಕೇಳ್ಯಾರಪ್ಪ ಅಂತಂದ್ರ
ನೀವು ಒಂದು ಪ್ರಶ್ನೆ ಕೇಳ್ರಿ ಅವರಿಗೆ.
ನಾವು ಒಂದು ಪ್ರಶ್ನೆ ಕೇಳಬೇಕಾಗೈತಿ.
ಹೌದು ಹೌದು.
ಆ ಹೋದ ಸಂದಿನೊಳಗ ಪ್ರಶ್ನೆ ಇಡ್ತಿದ್ದೆ, ಯಾಕೆ ಇಟ್ಟಿಲ್ಲಪ್ಪ ಅಂತಂದ್ರ
ಹೌದು. ಯಾಕಿಟ್ಟಿಲ್ಲ?
ಈ ಹಾಲು ಮತ್ತ ಅನ್ನುವಂಥದ್ದು ಅರ್ಕೊಂಡು ಕುಡ್ದವ್ರು ಸರ್ಜೋಡಿ ಕಲಾವಂತರದಾರ.
ಕೂರ್ಗಿ ಚಾನ್ಸ್ ನಿಮಗದ.
ಹುಡುಗಿ ಚಾನ್ಸ್ ಅವ್ರಿಗೈತಿ, ಬೆಳೆಸಾಲರ ನಮಗೈತಿ.
ಹೌದು.
ಯಾಕಪ್ಪ ಅಂತಂದ್ರ ಅವರಟ್ಟು ಶಾಣೆನ ಇಲ್ಲ.
ಹೌದು.
ಹೌದಿಲ್ಲ?
ಹೌದು.
ಅವರಟ್ಟು ಶಾಣೆ ಇಲ್ಲ, ದೊಡ್ಡವ್ರು ಅದಾರ, ಅವ್ರೇ ಹಾಕಲಿ ಪ್ರಶ್ನೆ ಹತ್ರ ನಾ ಬಿಟ್ಟು ಹೋಗಿದ್ದೆ.
ಇಲ್ಲ, ಅವರು ಸರ್ವಿಸ್ ನಿಮಗ್ ವಯಸ್ಸು ಆಗಿಲ್ಲ.
ಹೌದಿಲ್ಲ?
ಹೌದು.
ಆಗಿಲ್ಲ.
ಆಗಿಲ್ಲ.
ಯಾಕಪ್ಪ ಅಂತಂದ್ರ ಕಮಿಟಿ ಹಿರಿಯರು ನನಗ ಅವಾಗೆ ಹೇಳಿದರಪ್ಪ ಅಂತಂದ್ರ ಪ್ರಶ್ನೆ ಇಡ್ರಿ ಅಂತ ಹೇಳಿ ನಾ ಹೇಳೇ ಬಿಡ್ತಿದ್ದೆ.
ಹೌದು ಹೌದು.
ಯಾಕಪ್ಪ ಅಂತಂದ್ರ ಅಕ್ಕ ಅವ್ರು ಇಡ್ಲಿ ಅಂತ ಹೇಳಿ ನಾ ಪ್ರಶ್ನೆ ಇಡ್ಲಿಲ್ಲ.
ಹೌದು. ಅಕ್ಕರ ಮೇಲೆ ಭಾರ ಹಾಕಿ ಕಡೆಕಾಗಿ ಹೋಗಿರಿ ನೀವು.
ಅದಕ್ಕೆ ಯಾಕಪ್ಪ ಅಂತಂದ್ರ ಆ ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರ ಆ ಚಿತ್ತಿಟ್ಟ ಕೇಳ್ರಿ.
ಹಾ. ನಿಮ್ಮ ಪ್ರಶ್ನೆ ಏನ್ರಿ? ಹಾ.
ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರ ಸೋಮರಾಯ ತುಕ್ಕಪ್ರಾಯ
ಏನ್ರಿ? ಏನ್ ಮಾಡಿದ್ರು?
ಬಾರಾಮತಿ ಭೂಮಿಗೆ ಬರಗಾಲ ಬಿದ್ದಿತ್ತು ಮುದುಕೋಣ್ಣ.
ಹೌದೌದು.
ಬಾರಾಮತಿ ಭೂಮಿಗೆ ಬರಗಾಲ ಬಿದ್ದಿತ್ತು.
ಹೌದು.
ಮೆವ್ವ ನೀರ ಇದ್ದಿದ್ದಿಲ್ಲ, ದನಕರಗಳಿಗೆ 700 ಕಿಲ್ಲಾರಗಳು ಮರಗುತ್ತಿದ್ದು.
ಹೌದು.
ಅಂತ ಟೈಮದೊಳಗ ಸೋಮರಾಯ ತುಕ್ಕಪ್ರಾಯ ಮನಿ ಒಳಗ ಕುತ್ಕೊಂಡು ಮಾತಾಡ್ತಾರ.
ಹೌದು.
ಹಿಂಗಾದ್ರ 700 ಕಿಲ್ಲಾರಗಳು ಉಪವಾಸ ಸಾಯ್ತಾರ.
ಹೌದಾ?
ಮೆವ್ವ ನೀರ ಇದ್ದ ನಾಡಿಗೆ ಹೋಗೋಣತ್ತೇಳಿ ಸೋಮರಾಯ ತುಕ್ಕಪ್ಪರಾಯ ಮನಿ ಒಳಗ ಕುತ್ಕೊಂಡು ಮಾತು ಮಾತಾಡ್ತಾರ.
ಹೌದು.
ಅವಾಗ ಬೆಂಕಿ ಅಂತ ದೇವರ ಮನಿ ಒಳಗೈತಿ.
ಯಾವ ದೇವರು ಏಳು ತಲೆ ಸೊನಾರಿಸಿದ್ದ?
ಏಳು ತೆರಿ ಸೋನಾರ ಸಿದ್ಧ ಮನಿ ಒಳಗದಾನ, ಅಂತ ದೇವರ ಬಿಟ್ಟು ಹೆಂಗ ಹೋಗೋಣತ್ತೇಳಿ ಸೋಮರಾಯ ತುಕ್ಕಪ್ರಾಯ ಮಾತಾಡ್ಕೊಂಡ್ರು.
ಹೌದು.
ಮಾತಾಡ್ಕೊಂಡು ಅಮೃತ ಬಾಯಿನ ಮನಿ ಒಳಗ ಬಿಟ್ರ ಆಯ್ತು.
ಮನೆಗೆ ನೇಮಿಸಿದ್ರ ಆಯ್ತು.
ಮನಿ ಒಳಗ ಬಿಟ್ರ ಆಯ್ತು. ಸಣ್ಣ ಮಕ್ಕಳು ಯಾರು? ಜಕ್ರಾಯ ಮಾಳಿಂಗರಾಯ.
6-7 ವರ್ಷದ ಜಕ್ಕಪ್ಪ ಮಾಳಪ್ಪನು.
ಅವರನ್ನು ಮನಿ ಒಳಗ ಬಿಟ್ಟು ಕಣಬಾಯಿನ ಕರ್ಕೊಂಡು ನಾವಿಬ್ರು ಮೆವ್ವ ನೀರ ಇದ್ದ ನಾಡಿಗೆ ಎಲ್ಲಿಗೆ ಹೋಗೋನು?
ಹೌದು.
ಉಮ್ಮರ್ಜಿ ಉಮಳೆ ಟಾನಕ, ವಿಜಯಪುರ ಜಿಲ್ಲಾ ಇಂಡಿ ತಾಲೂಕು ಉಮ್ಮರ್ಜಿ ಉಮಳೆ ಟಾನಕ ಹೋಗೋಣತ್ತೇಳಿ ಯಾರು?
ಇಂಡಿ ತಾಲೂಕ.
ಸೋಮರಾಯ ತುಕ್ಕಪ್ರಾಯ ಇಬ್ರು ಮಾತಾಡ್ಕೊಂಡ್ರು.
ಹೌದು.
ಮಾತಾಡಿಕೊಂಡ ಪ್ರಕಾರ ಮರುದಿನ ಎದ್ದು ತಮಗೆ ಏನೇನ್ ಹತ್ತತಾವಲ್ಲ ಎಲ್ಲ ಸಾಮಾನ ಸಟ್ಟಿ ತಗೊಂಡು
ಗಂಟ ಮಟ್ಟಿ ಕಟ್ಕೊಂಡು
ಆ 700 ಕಿಲ್ಲಾರ ಬಿಟ್ಟುಕೊಂಡು ಕಣ್ಣವನ್ನ ಕರ್ಕೊಂಡ ಹೊಂಟ ನಿಂತರು.
ಹಾ ಹೌದು.
ಅವಾಗ ಜಕ್ರಾಯ ಮಾಳಿಂಗರಾಯ ಏನ ಮಾಡಿದ್ರಪ್ಪ ಅಂತಂದ್ರ 700 ಕಿಲ್ಲಾರ ಒಳಗ ಶಿವನ ಸಾಲಗಾರ ಗೂಳಿತ್ತು.
ಹೌದು.
ಶಿವನ ಸಾಲಗಾರ ಗೂಳಿತ್ತು. ಆ ಗೂಳಿನ್ಯಾಗ ನಾವು ಬರ್ತೇವತ್ತ ಹಠ ತೊಟ್ಟು ನಿತ್ತ ಆ ಗೂಳಿ ಹತ್ತಿದ್ರು.
ಹೌದು.
ಹತ್ತಿ ಎಲ್ಲಿಗೆ ಬಂದ್ರಪ್ಪ ಅಂತಂದ್ರ ಉಮ್ಮರ್ಜಿ ಮಳೆ ಟಾಣಕ್ಕ ಬಂದ್ರು.
ಹೌದು.
ಉಮ್ಮರ್ಜಿಗೆ ಮಳೆ ಟಾಣಕ್ಕ ಬಂದು ಎಷ್ಟೋ 3 ವರ್ಷಗಟ್ಲೆ ಅಲ್ಲೇ ಕಳೆದರು.
ಎಷ್ಟೋ ವರ್ಷ ಅಲ್ಲೇ ವಸ್ತಿ ಹೊಡೆದು ಯಾರೇ ಗಳದ್ರು.
ಅಲ್ಲೇ ಯಾಳೆ ಗಳದರು.
ಹೌದು.
ಸೋಮರಾಯ ತುಕ್ಕಪ್ರಾಯ ಏನು ಮಾಡಿದಾರಪ್ಪ ಅಂತಂದ್ರ 700 ಕಿಲ್ಲಾರ ಬಿಟ್ಟುಕೊಂಡು ಎಲ್ಲಿಗೆ ಬಂದರಪ್ಪ ಅಂತಾರ ಸಂಗನಮುರಿ ಹಳ್ಳಕ್ಕೆ ಬಂದಿದ್ರು.
ಮಧ್ಯಾಹ್ನ ಬಾರಕ್ಕೆ ನೀರಿಗೆ ಬಿಟ್ರು.
ಮಧ್ಯಾಹ್ನ ಬಾರಕ್ಕ ಸಂಗನಮುರಿ ಹಳ್ಳಕ್ಕ ನೀರಿಗೆ ಬಿಟ್ರು. 700 ಕಿಲ್ಲಾರಗಳನ್ನ ಬಿಟ್ರು.
ತುಕ್ಕಪ್ರಾಯ ಬಿಟ್ಟ.
ತುಕ್ಕಪ್ರಾಯ ಬಿಟ್ಟ. ತಮ್ಮ ಸೋಮರಾಯ ಏನ ಮಾಡಿದನಪ್ಪ ಅಂತಂದ್ರ ಮಂಡಿ ಮಾಶ್ಯಾವತ್ತೇಳಿ ಮನೆಗೆ ಹೋದ.
ಮನೆಗೆ ಹೋದ. ಹೌದು.
ಆ ಅಣ್ಣ ಇದ್ದವ ಅಲ್ಲೇ ಏನ ಮಾಡಿದನಪ್ಪ ಅಂತಂದ್ರ 700 ಕಿಲ್ಲಾರಗಳನ್ನ ಬಿಟ್ಟುಕೊಂಡು ತುಕ್ಕಪ್ರಾಯ 3 ಕಲ್ಲಿನ ಹುತ್ತಿಗೆ ತಲೆ ಕೊಟ್ಟ ಮನಕೊಂಡಿದ್ದ.
ಹೌದು. ಹೌದು.
ಬ್ಯಾಸಿಗೆ ಬಿಸಿಲ.
ಹೌದು.
ಆ 700 ಕಿಲ್ಲಾರಗಳು ಕೂಡ ನೀರು ಕುಡಿದು ತಣ್ಣಗ ನೆಳ್ಳಿಗೆ ಮನ್ಕೊಂಡಿದ್ದು.
ಹೌದು.
ಅಂತ ಟೈಮದೊಳಗ ಏನಾಯ್ತಪ್ಪ ಅಂತಂದ್ರ ತುಕ್ಕಪ್ರಾಯ ಎದ್ದು ಬುತ್ತಿ ಬಿಚ್ಚಿ ಊಟ ಮಾಡ್ಬೇಕಂತೇಳಿ ಕೂತ.
ಏನಾಯ್ತು? ಹೌದು.
ಕೈಯೊಳಗಿನ ತುತ್ತ ಕಹಿ ಹತ್ತಾಕತ್ತು.
ಹೌದು.
ಕಹಿ ಹತ್ತಾಕತ್ತು, ಏನೋ ಆಗತೈತಿ ಘಾತತ್ತೇಳಿ ಮನಸ್ಸೊಳಗ ತಿಳ್ಕೊಂಡು ಮತ್ತ ಅದೇ 3 ಕಣ್ಣಿನ ಹೊತ್ತಿಗೆ ತಲೆ ಕೊಟ್ಟು ಮಣ್ಕೊಂಡ ಎದ್ದ.
ಹೌದು. ಹೌದು.
ಎದ್ದು ನೋಡಿದ್ರೊಳಗ 700 ಕಳ್ಳರ ದಂಡ ಮುತ್ತಿಗೆ ಹಾಕಿತ್ತು.
700 ಕಿಲ್ಲರಿಗೆ 700 ಕಲ್ಲದಂಡ ಮುತ್ತಿಗೆ ಹಾಕಿತ್ತು.
ಮುತ್ತಿಗೆ ಹಾಕಿತ್ತು.
ಹೌದು.
ತುಕ್ಕಪ್ರಾಯ ಗಾಬರಿಯಾಗಿ ಎದ್ದು ನೋಡ್ತಾನ.
ಹೌದು.
ಎದ್ದು ನೋಡಿದ್ರೊಳಗ 360 ಬಾಣ ಬಿಟ್ಟಿದ್ರು.
ಹೌದು.
ಕಳ್ಳರ ದಂಡ
360 ಬಾಣ ಬಿಡ್ತಾನ ತುಕ್ಕಪ್ರಾಯ.
360 ಬಾಣ ಬಿಡ್ತಾನ.
ಹೌದು.
ಅವಾಗ ಲಾಸ್ಟ್ ಒಂದೇ ಒಂದು ಬಾಣ ಉಳಿತೈತಿ.
ಹೌದು.
ಲಾಸ್ಟ್ ಒಂದೇ ಒಂದು ಬಾಣ ಉಳಿತೈತಿ. ಇವ್ರ ಕೈಯಾಗ ನಾ ಸಾಯೋದು ಬ್ಯಾಡ ಅಂತೇಳಿ ಆ ಒಂದು ಬಾಣ ತಗೊಂಡು ತನ್ನ ಎದೆ ಒಳಗ ಚುಚ್ಕೊಂಡು ನೆಲಕ್ಕೆ ಬಿದ್ದ.
ಹೌದು. ಹೌದು.
ನೆಲಕ್ಕೆ ಬಿದ್ದ ಬಳಕ ಏನಾಯ್ತಪ್ಪ ಅಂತಂದ್ರ ಆ 700 ಕಿಲ್ಲಾರ ಒಳಗ ಒಂದು ಶಿವನ ಸಾಲಗಾರ ಗೂಳಿ ಅಂತೇಳಿ ಏನ್ ಇತ್ತಲ್ಲ, ಅದು ಕಳ್ಳರ ಕೈಯಾಗಿಂದ ಮಾಯಾಗಿ ಎಲ್ಲಿಗೆ ಬತ್ತಪ್ಪ ಅಂತಂದ್ರ
ಏನಾಯ್ತು? ಹೌದು. ಸೋಮರಾಯ ಕಣಬಾಯಿ ಬಲಿ ಬಂತು.
ಸೋಮರಾಯ ಕಣಬಾಯಿ ಏನ್ ಇದ್ರಲ್ಲ ಉಮ್ಮರ್ಜಿಗೆ ಉಮ್ಮಳೆ ಠಾಣಕ್ಕ ಬತ್ತು.
ಹೌದು.
ಬಂದ ಬಳಕ ಮನೆ ಮುಂದೆ ಡರಿ ಹೊಡೆದ ಕಾಲ ಕೆದರಿ.
ಹೌದು.
ಕಣ್ಣಾಗ ನೀರು ಹನಿ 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 ಬೀಳ್ತಿದ್ದು.
ಹಾ.
ಅದನ್ನ ನೋಡಿ ಕಣ್ಣವ್ವ ಸೋಮರಾಯ ಹೊರಗೆ ಬಂದರು ಜಕ್ಕಪ್ಪ ಮಾಳಪ್ಪ.
ಹೌದು.
ಆ 700 ಕಿಲಾರಿ ಒಳಗ ಶಿವನ ಸಾಲರ್ಗಾರ ಗೂಳಿ ಏನ ಬಂದಿತ್ತಲ್ಲ, ಆ ಗೂಳಿ ಬೆನ್ ಹತ್ತಿ ಹೋದ್ರಿ ಇವ್ರು.
ಹೌದು.
ಎಲ್ಲಿಗೆ ಹೋದ್ರಪ್ಪ ಅಂತಂದ್ರೆ ಸಂಗನ ಮುರಿ ಹಳ್ಳಕ್ಕ ಹೋಗಿ ನೋಡಿದ್ರೊಳಗ ತುಕ್ಕಪ್ರಾಯ ಬಾಣ ಹೊಡ್ಕೊಂಡ ನೆಲಕ್ಕ ಬಿದ್ದಿದ್ದ.
ಹೌದು. ಹೌದು.
ನೆಲಕ್ಕ ಬಿದ್ದಿದ್ದ ನೋಡಿ ತುಕ್ಕಪ್ರಾಯ ಕೇಳ್ತಾನ, ಎದೆ ಒಳಗಿನ ಬಾಣ ಬಾಳ ನೋವಾಗಕತ್ತೈತಿ.
ಏನಂತ? ಹೌದು.
ಆ 700 ಕಳ್ಳರ್ನ ಹೊಡಿತೀನಂತ ನನಗ ಮಾತು ಕೊಟ್ಟ ಬಾಣ ಕಿತ್ರಿ ಅಂತ ಅಂದ. ಯಾರು?
ತುಕ್ಕಪ್ರಾಯ.
ತುಕ್ಕಪ್ರಾಯ ಅಂದ.
ಹೌದು.
ಅಂದ ಬಳಕ ಸೋಮರಾಯ ಹೇಳ್ತಾನ, ನನ್ನ ಕೈಲಿ 700 ಕಳ್ಳರ್ನ ಹೊಡಿಯೋದಾಗುದಿಲ್ಲ ಅಂತೇಳಿ ಹಿಂದಕ್ಕೆ ಸರದು ನಿಂತ.
ಹೌದು.
ಅವಾಗ ಯಾಕಪ್ಪ ಅಂತಂದ್ರ ಸೋಮರಾಯನ ಕೈಲಿ ಆಗುದಿಲ್ಲ ಅಂದ ಬಳಕ ಜಕ್ಕಪ್ಪ ಬಂದ.
ಜಕ್ಕಪ್ಪ. ಹೌದು.
ಜಕ್ಕಪ್ಪನ ಬಂದ ನನ್ನ ಕೈಲಿ ಆಗುದಿಲ್ಲ ಅಂದ.
ಹೌದು.
ಅವಾಗ ಮಾಳಿಂಗರಾಯ ಹೇಳ್ತಾನ, ಆ 700 ಕಿಲ್ಲಾರನ
ಏನಂತ?
ತುಡುಗೇನು ಮಾಡ್ಯಾರಲ್ಲ,
700 ಕಿಲ್ಲಾರನ್ನ ಏನು ತುಡುಗು ಮಾಡ್ಯಾರಲ್ಲ, 700 ಮಂದಿ ಕಳ್ಳರನ್ನ ನಾ ಹೊಡಿತೀನಿ ಅಂತ ಹೇಳಿ
ಹೌದು, 24 ವರ್ಷ ತುಂಬುದ್ರಾಗ
24 ವರ್ಷ ತುಂಬುದ್ರೊಳಗನ ನಾ ಅವ್ರನ್ನ ಹೊಡಿತೀನಿ ಅಂತ ಹೇಳಿ ಮಾತು ಕೊಟ್ಟ ಬಾಣ ಕಿತ್ತಿದ ಯಾರು?
ಹೌದು
ಮಾಳಿಂಗರಾಯ.
ತಂದೆಗೆ ಮಾತು ಕೊಟ್ಟು ಬಾಣ ಕಿತ್ತಿದ್ದ.
ತಂದಿಗೆ ಮಾತು ಕೊಟ್ಟ ಬಾಣ ಕಿತ್ತಿದ್ದ 700 ಕಿಲ್ಲರ್ನ ಹೊಡಿತೀನಿ ಅಂತ ಹೇಳಿ.
ಹೌದು.
ಇಲ್ಲಿ ಪ್ರಶ್ನೆ ಏನಪ್ಪಾ ಅಂತಂದ್ರ ಸರಜೋಡಿ ಕಲಾವಂತರಿಗೆ, ಅಲ್ಲಿ ಅಣ್ಣ ಇದ್ದವ ಜೀವ ಬಿಟ್ಟ,
ಏನು ಪ್ರಶ್ನೆ? ಆಡಿನ ಮಲಿಗೆ ಇದ್ದೇವ ಇಬ್ರು ಅಣ್ಣತಮ್ಮರು.
ಆಡಿನ ಮಲಿಯಂಗ ಜೋಡಾಗಿ ಇದ್ವಿ, ನೀನು ನನ್ನ ಆಗಲಿ ವಾದಿನಲ್ಲ ನಂದೇನೈತಿ ಅಂತೇಳಿ ತಮ್ಮ ಇದ್ದವ ಸೋಮರ ಏನ ಮಾಡಿದನಪ್ಪ ಅಂತಂದ್ರ ಶಾಡಭವನ ಗುಡ್ಡಕ್ಕೆ ಹೋಗಿ
ಹೌದು. ಏಳು ತಲೆ ಸೊನಾರಿ ಸಿದ್ದನ ಮುಂದೆ ಶಿರಸ್ಸು ಪವಾಡ ಮಾಡ್ಕೊಂಡ.
ಶಿರಸು ಪವಾಡ ಮಾಡ್ಕೊಂಡು ಜೀವ ಬಿಟ್ಟ.
ಹೌದು.
ಇಲ್ಲಿ ಇಬ್ರು ಮರಣ ಹೊಂದಿದರು.
ಹೌದು.
ಹೌದಿಲ್ಲ?
ಹೌದು.
ಇಲ್ಲಿ ಸರ್ಜೋಡಿ ಕಲಾವಂತರಿಗೆ ಪ್ರಶ್ನೆ ಏನಪ್ಪಾ ಅಂತಂದ್ರ, ಆ ಮಾಳಿಂಗರಾಯ ಏನ 700 ಮಂದಿನ ಹೊಡಿತೀನಂತ ಮಾತು ಕೊಟ್ಟಿದನಲ್ಲ ಕಳ್ಳರ್ನ,
ಏನು ಪ್ರಶ್ನೆ ರೀ? 6-7 ವರ್ಷದ ಜಕ್ಕಪ್ಪ ಮಾಲಪ್ಪ.
ಮಾತು ಕೊಟ್ಟ ಬಾಣ ಏನ ಕಿತ್ಯಾರಲ್ಲ.
ಹೌದು.
ಇಲ್ಲಿ ಸರ್ಜೋಡಿ ಕಲಾವಂತರಿಗೆ ಪ್ರಶ್ನೆ ಏನಪ್ಪಾ ಅಂತಂದ್ರ, ಅಲ್ಲಿ ಮಾತೇನ ಕೊಟ್ಟಾನಲ್ಲ 700 ಕಳ್ಳರ್ನ ಹೊಡಿತೀನಂತ ಹೇಳಿ, ಮುಂದೆ ಅವಾಗ 700 ಕಳ್ಳರ್ನ ಹೊಡೆಯುವಷ್ಟ ಶಕ್ತಿ ಕಲಿಸಿದವ್ರು ಯಾರು, ವಿದ್ಯೆ ಕಲಿಸಿದವ್ರು ಯಾರು, ಗರಡಿನ ಮನೆ ಒಳಗೆ ಹಾಕಿ ತಾಲೀಮು ಕೊಟ್ಟವ್ರು ಯಾರು?
ಹಾ. ಹೌದು. ಶಕ್ತಿ ಇದು ಸರಜೋಡಿ ಕಲಾವಂತರಿಗೆ ಪ್ರಶ್ನೆ.
ಇದು ಒಂದು ಸರಜೋಡಿ ಕಲಾವಂತರಿಗೆ ಪ್ರಶ್ನೆ.
ಹಿಂಗ ಹೊಡಿಬೇಕಂತ ಹೇಳಿದವ್ರು ಯಾರ?
ಹೌದಲ್ಲ?
ಹೌದು.
ಬಹಳ ಶಾನೆ ಅದ ನಮ್ ಕಾಕ.
ಹೌದು.
ಅದಕ್ಕ ಯಾಕಪ್ಪ ಅಂತಂದ್ರ ಆ 700 ಕಿಲ್ಲಾರನ್ನ ಏನ ಕದ್ದಿದಾರಲ್ಲ, ಆ ಕಳ್ಳರ್ನ ಯಾರ ಹೊಡಿಬೇಕಂತೇಳಿ, ಅವ್ರನ್ನ ಹೆಂಗ್ ಹೊಡಿಬೇಕಂತೇಳಿ ಮಾಳಿಂಗರಾಯಗ ವಿದ್ಯೆ ಕಲಿಸಿದವ್ರು ಯಾರು ಅನ್ನುವಂಥದ್ದು ನಮ್ದೊಂದು ಸಂಶಯ ಕಾಡಾಕತೈತಿ.
ಹಾ. ಹಾ. ಹೌದು. ಹೌದು.
ಸರ್ಜೋಡಿ ಕಲಾವಂತರು ನಮ್ಮ ಅಕ್ಕವ್ರು ಭಾಳ ಅಂದ್ರ ಭಾಳ ಶಾಣೆ ಅದಾರ ತಮ್ಮ.
ಹಾಲು ಮತ ಅನ್ನುವಂಥದ್ದು ಹರ್ಕೊಂಡು ಕುಡ್ದವ್ರು ಅವ್ರು.
ಅರ್ಕೊಂಡು ಕುಡದವ್ರು ಅದಾರ.
ಹೌದು.
ಅದಕ್ಕೆ ಹೇಳ್ತಾರನ್ನೋ ಆತ್ಮವಿಶ್ವಾಸ ನನಗ ಬಾಳ ಐತಿ.
ಹೌದು.
ಅದಕ್ಕೆ ಇರ್ಲಿ. ಯಾಕಪ್ಪ ಅಂತಂದ್ರ ಬಾಳ ಮಾತಾಡಿ ಬಾಳ ಹೇಳಿ ದೈವಕ್ಕೆ ವಜ್ಜಾಗು ದಗದ ಮಾಡೋದು ಬೇಡ.
ಹೌದು.
ಆ ಸತ್ಯ ಸುಂದರವಾದಂತ ಯಾರು ನೋಡಿ ಸಂಗೊಳ್ಳಿ ರಾಯಣ್ಣನ ಮ್ಯಾಗ ಚಾಲ್ ಹಾಡಿ ಸರ್ಜೋಡಿ
ಹೌದು. ಹಾ.
ಕಲಾವಂತರಿಗೆ ಪಾಳೆ ಕೊಟ್ಟು ಬಿಡು ನಾವು.
ಹೌದು.